ಚಿಂತಾಮಣಿ ತಾಲೂಕು ಇತಿಹಾಸ ಪ್ರಸಿದ್ಧ ಕೋಟಗಲ್ ಜಾತ್ರೆ ಎಂದೇ ಪ್ರಸಿದ್ಧವಾಗಿರುವ ಶ್ರೀ ಖಾದ್ರಿ ಲಕ್ಷ್ಮೀನರಸಿಂಹಸ್ವಾಮಿ ಪುಣ್ಯ ಸನ್ನಿಧಿಯಲ್ಲಿ ಶುಕ್ರವಾರ ಮಹಾರಾಣಾ ಪ್ರತಾಪ್ ಸಿಂಗ್ರವರ ಜಯಂತಿ ಅಂಗವಾಗಿ ರಜಪೂತ್ ಕುಲಬಾಂಧವರಿಂದ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿಯವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಾರಾಣಾ ಪ್ರತಾಪ್ ಸಿಂಗ್ರವರ ಜಯಂತಿಯನ್ನು ಅದ್ದೂರಿಯಾಗಿ ನಡೆಸಿದರು. ಕಾರ್ಯಕ್ರಮವನ್ನುದ್ದೇಶಿಸಿ ರಾಮಚಂದ್ರರವರು ಮಾತನಾಡಿ, ಮಹಾರಾಣಾ ಪ್ರತಾಪ್ ಸಿಂಗ್ ದೇಶಕ್ಕಾಗಿ ಮಾಡಿದ ಸೇವೆಗಳು, ಅವರ ವಿಶ್ವಾಸದ ಕುದುರೆಯ ಬಗ್ಗೆ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ಆನಂದ್ ಸಿಂಗ್, ವಸಂತಹಳ್ಳಿ ಮೋಹನ್ ಸಿಂಗ್, ರಾಘವಟಹಳ್ಳಿ ಬಾಬು, ತಿಪ್ಪನಹಳ್ಳಿ ಕಿರಣ್ ಸಿಂಗ್, ಕೈವಾರ ಮಂಜುನಾಥ್ ಸಿಂಗ್, ಚಿಂತಾಮಣಿ ಮಂಜುನಾಥ್ ಸಿಂಗ್, ತಿಪ್ಪನಹಳ್ಳಿ ಶಶಿಧರ್ ಸಿಂಗ್, ರಾಘವಟಹಳ್ಳಿ ಸುರೇಶ್ ಸಿಂಗ್, ವಸಂತಹಳ್ಳಿ ಕೃಷ್ಣ ಸಿಂಗ್ ಸೇರಿದಂತೆ Rajputha ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಕಣ್ಣು ಮುಂದೆ ಮಹಾರಾಣಾ ಪ್ರತಾಪ್ ಇಲ್ಲ, ಅವ್ರ ತಂದೆ ತಾಯಿ ಇಲ್ಲ, ಅವ್ರ ಅಜ್ಜ ಅಜ್ಜಂದ್ರಿಲ್ಲ, ಅಷ್ಟೇ ಅಲ್ಲ ಅವರ ಮಕ್ಕಳು ನಮ್ಮ ಕಣ್ಮುಂದೆ ಇಲ್ಲ. ಯಾಕಂದ್ರೆ ನಿಮ್ಗೆ ಆ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ, 1540ನೇ ಇಸ್ವಿ ಅಂದ್ರೆ ಸುಮಾರು 4ರಿಂದ 5 ಶತಮಾನಗಳು ಕಳೆದೋಗ್ಬಿಟ್ಟಿದೆ. 500 ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಇದ್ದ, ಆ ವ್ಯಕ್ತಿ ಫೋಟೋ ಇವತ್ತು ನೋಡ್ತಾ ಇದೀವಿ ಅಂದ್ರೆ ಅರ್ಥ ವ್ಯಕ್ತಿ ಅಲ್ಲ, ಅದು ಒಬ್ಬ ಶಕ್ತಿ. ಅದಕ್ಕಾಗಿಯೇ ಇವತ್ತಿಗೂ ಅವ್ರು ನಮ್ಮ ಕಣ್ಮುಂದಿಗೆ ಕಾಣ್ತಾ.